ಹಾಯ್ ವಿದ್ಯಾರ್ಥಿಗಳೇ, ಇವತ್ತು ನಾವು ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ವಾಸ್ತವಿಕ ಸಂಖ್ಯೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳನ್ನ ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂಗಳ ವಿದ್ಯಾರ್ಥಿಗಳಿಗೆ ಮಾಡಿದ್ದೀನಿ. ಆ ಎಲ್ಲ ವಿದ್ಯಾ ವಿಡಿಯೋಗಳನ್ನ ನೀವು ನೋಡಲು ಮತ್ತು ಮುಂದೆ ಮಾಡ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಬರಬೇಕಾಗಿದ್ದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಈ ಅಧ್ಯಾಯ ನಿಮ್ಗೆ ಅರ್ಥ ಆಗಬೇಕಾಗಿದ್ದರೆ ನೀವು ಹಿಂದಿನ ಕ್ಲಾಸ್ನಲ್ಲಿ ಕರ್ತಕ್ಕಂಥ ಕೆಲವು ಬೇಸಿಕ್ ವಿಷಯಗಳು ನಿಮ್ಗೆ ಗೊತ್ತಿರಲೇಬೇಕು. ಬೇಸಿಕ್ ಯಾವಪ್ಪ ಅಂದ್ರೆ ನೀವು ಆರರಿಂದ ಆರು, ಏಳು, ಎಂಟು, ಒಂಬತ್ತನೇ ತರಗತಿಯಲ್ಲಿ ಕಲ್ತಕ್ಕಂಥ ಸಂಖ್ಯೆಗಳ ಬಗ್ಗೆ. ಏನಿಲ್ಲ, ಇಲ್ಲಿ ಸಂಖ್ಯೆಗಳ ಬಗ್ಗೆ ಏನಪ್ಪ, ವಾಸ್ತವ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತಗಳು ಬರ್ತಾವೆ. ಇವೆಲ್ಲ ನಿಮ್ಗೆ ಗೊತ್ತಿದ್ರ ಈ ಅಭ್ಯಾಸ ಬಹಳಷ್ಟು ಸುಲಭವಾಗಿ ಅರ್ಥ ಆಗ್ತದೆ. ಇಲ್ಲ ಅಂದ್ರೆ ಇದು ನಿಮ್ಗೆ ಅರ್ಥ ಆಗೋದಿಲ್ಲ. ಓಕೆ, ಅವುಗಳನ್ನೆಲ್ಲ ಒಂದೊಂದಾಗಿ ಒಂದ್ ಮತ್ತೊಮ್ಮೆ ತಿಳ್ಕೊಳ್ಳೋಣ. ಹಾಗಾಗಿ ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಯಾವಪ್ಪ? ಸ್ವಾಭಾವಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳ ಗಣ ಅಂತ ಬರ್ತೈತಿ. ನಾವು ಇಂಗ್ಲೀಷ್ನಾಗ ನ್ಯಾಚುರಲ್ ನಂಬರ್ಸ್ ಅಂತ ಕರಿತೀವಿ. ಅವುಗಳ ಸಂಕೇತ ಎನ್. ಎಲ್ಲಾ ಧನ ಸಂಖ್ಯೆಗಳನ್ನ ನಾವ್ ಏನಂತ ಕರಿತೀವಪ್ಪ ಅಂದ್ರ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಒಂದು ಎಲ್ಲ ನಾವು ಕೌಂಟಿಂಗ್ ನಂಬರ್ಸ್ ಒಂದು ಎರಡು ನಾವು ಎನ್ಸಕ್ಕೆ ಏನು ಯೂಸ್ ಮಾಡಿದಿಲ್ಲ, ಇವೇ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು. ಇಲ್ಲಿ ಸೊನ್ನೆ ಇಲ್ಲ, ಅದರ ನಮ್ಮ ಸೊನ್ನೆಗಳ ಅವಶ್ಯಕತೆ ಬಂತು. ಅವಾಗ ನಾವು ಈ ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ ಒಂದ್ ಏನ್ ಮಾಡ್ತೀವಪ್ಪ, ಸೊನ್ನೆಯನ್ನ ಸೇರಿಸಿ ಇನ್ನ ಒಂದು ಹೊಸ ಸಂಖ್ಯೆಗಳ ಗಣವನ್ನ ಮಾಡಿದ್ವಿ. ಅದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದ್ರ ಪೂರ್ಣ ಸಂಖ್ಯೆಗಳ ಗಣ. ಇಲ್ಲಿ ಸೊನ್ನೆ ಮತ್ತು ಅನಂತದವರೆಗೆ ಧನ ಪೂರ್ಣಾಂಕಗಳಿರ್ತಾವೆ. ಇದು ಎರಡನೇದು ಪೂರ್ಣ ಸಂಖ್ಯೆಗಳ ಗಣ. ಇದಕ್ಕೆ ಇಂಗ್ಲಿಷ್ನಾಗ ಹೋಲ್ ನಂಬರ್ ಅಂತ ಕರಿತೀವಿ. ಹಾಗಾಗಿ ಅದರ ಮೊದಲನೇ ಅಕ್ಷರವನ್ನೇ ನಾವು ಇದರ ಸಂಕೇತವಾಗಿ ಬಳಸ್ತೀವಿ. ಇನ್ನ ಇಲ್ಲಿ ಋಣ ಸಂಖ್ಯೆಗಳಿಲ್ಲ, ಋಣ ಸಂಖ್ಯೆಗಳ ಅವಶ್ಯಕತೆ ಬಿತ್ತು. ಆವಾಗ ನಾವೇನ್ ಮಾಡ್ತೀವಪ್ಪ ಅಂದ್ರ ಆ ಇದಕ್ಕೆ ಋಣ ಸಂಖ್ಯೆಗಳನ್ನ ಸೇರಿಸಿ ಮತ್ತೊಂದು ಗಣ ಬರ್ತೀವಪ್ಪ. ಅದಕ್ಕೆ ನಾವು ಆ ಪೂರ್ಣಾಂಕಗಳು ಅಂತ ಕರಿತೀವಿ. ಅದರ ಸಂಕೇತ ಐ. ಅದಕ್ಕೆ ಇಂಗ್ಲಿಷ್ನಾಗ ಇಂಟೀಜರ್ಸ್ ಅಂತ ಕರಿತಾರ. ಈ ಸಂಕೇತ ಐನು ಯೂಸ್ ಮಾಡ್ತಾರ ಮತ್ತು ಜಡ್ನು ಕೂಡ ಯೂಸ್ ಮಾಡ್ತಾರ. ಇಲ್ಲಿ ಅಸಂಖ್ಯಾತ ಏನಪ್ಪಾ ಅಂದ್ರ ಋಣ ಸಂಖ್ಯೆಗಳು ಮತ್ತು ಧನ ಸಂಖ್ಯೆಗಳು ಅದಾವ. ಆ ಎಲ್ಲಾ ಪೂರ್ಣ ಸಂಖ್ಯೆಗಳ ಜೊತೆ ಪೂರ್ಣ ಸಂಖ್ಯೆಗಳಪ್ಪ ಝೀರೋ, ಆ ಒಂದು, ಎರಡು, ಮೂರು ಎಲ್ಲ ಧನ ಸಂಖ್ಯೆಗಳು. ಇವಿಷ್ಟು ಸೇರಿಸಿ ಇವೇನಪ್ಪಾ ಪೂರ್ಣ ಸಂಖ್ಯೆಗಳು. ಇವಿಷ್ಟು ನೆಗೆಟಿವ್ ನಂಬರ್ಸ್ ಅನ್ನು ಸೇರಿಸಿವಿ. ಹಾಗಾಗಿ ಏನಾಗ್ಬಿಡ್ತಪ್ಪ, ಪೂರ್ಣಾಂಕಗಳಾಗ್ಬಿಡ್ತು. ಇಲ್ಲಿ ಇನ್ನೊಂಥರ ಸಂಖ್ಯೆಗಳನ್ನ ನೀವು ನೋಡಿರ್ತೀರಿ ಜೀವನದಲ್ಲಿ. ಏನಪ್ಪಾ ಅಂದ್ರ ಈ ತರ ಭಿನ್ನರಾಶಿ ಬರ್ತೀರಿ. ಇಂಥ ಸಂಖ್ಯೆಗಳು ಇದ್ರಲ್ಲಿ ಇಲ್ಲ. ಈಗ ನಾವು ಏನಂತ ಕರಿತೀವಪ್ಪ ಅಂದ್ರ ಭಾಗಲಬ್ಧ ಸಂಖ್ಯೆಗಳು. ಇದು ಬಹಳಷ್ಟು ಇಂಪಾರ್ಟೆಂಟ್ ನಿಮಗೆ. ಇವು ಎರಡು ಈ ಅಭ್ಯಾಸದಲ್ಲಿ ಪದೇ ಪದೇ ಬರ್ತಿರ್ತಾವ, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆಗಳಂದ್ರೆ ಯಾವುವು? ಭಾಗಲಬ್ಧ ಸಂಖ್ಯೆಗಳು ಒಂದು ಡೆಫಿನಿಷನ್ ನೀವು ನೆನಪಿಟ್ಕೋಬಹುದು. ಯಾವ ಸಂಖ್ಯೆಯನ್ನ ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ ಆ ಎಲ್ಲಾ ಸಂಖ್ಯೆಗಳಿಗೆ ನಾವು ಏನಂತ ಕರಿತೀವಪ್ಪ ಅಂದ್ರ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾದ್ರೆ ಈ ಇವುಗಳನ್ನು ಕೂಡ ನಾವು ಏನ್ ಮಾಡಬಹುದು ಅಂದ್ರ ಪಿ ಅಪಾನ್ ಕ್ಯೂ ರೂಪದಲ್ಲಿ ಬರಿಬಹುದು. ನೋಡ್ರಿ, ಸ- ಒಂದನ್ನು ಕೂಡ ನಾವ್ ಏನಪ್ಪಾ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ನೀವು ಕೇಳ್ಬೋದು, ಸರ್ ಡಿನಾಮಿನೇಟರ್ ಏನು ಇಲ್ಲ, ಏನು ಇಲ್ಲ ಅಂದ್ರೆ ಅದು ಡಿನಾಮಿನೇಟರ್ ಎಷ್ಟು ಸ್ವಲ್ಪ ಒಂದ್ ಇರ್ತೈತೆ. ನೋಡಿ, ಜೀರೋ ಒನ್, ಒಂದನ್ನ ಒಂದು ಬೈ ಎರಡನ್ನ ಎರಡು ಅಪಾನ್ ಒಂದು ಬರೀಬಹುದು. ಈ ಝೀರೋ ಅನ್ನು ಕೂಡ ನಾವ್ ಹೆಂಗ್ ಬರೀಬೋದಪ್ಪ? Zero upon one. ಹಾಗಾಗಿ ನಾವೇನ್ ಹೇಳ್ತೀವಪ್ಪ, ಎಲ್ಲಾ ಪೂರ್ಣಾಂಕಗಳು ಕೂಡ ಭಾಗಲಬ್ಧ ಸಂಖ್ಯೆಗಳೇ. ಇವು ಅಷ್ಟೇ ಅಲ್ಲದೆ ಇದ್ರ ಸಂಕೇತ ಬರ್ತೈತಪ್ಪ ಕ್ಯೂ. ಇವು ಅಷ್ಟೇ ಅಲ್ಲದೆ ಮತ್ತೆ ನಾವೇನ್ ಬರ್ತೀವಪ್ಪ ಅಂದ್ರೆ ಯಾವುದೇ ಒಂದು ದಶಮಾಂಶ ತಗೋರಿ ನಾವು, ಟೂ ಪಾಯಿಂಟ್ ತ್ರೀ, ಆ five point one five six one five six ಇಂಥ ಅಂತ್ಯಗೊಳ್ಳದ ದಶಮಾಂಶ ಕೂಡ ಬರಿಬಹುದು ನೀವು. ಅದ್ರ ಒಂದು ಕಂಡೀಷನ್ ಪಾ, ದಶಮಾಂಶ ಅಂತ್ಯಗೊಳ್ಳದ ದಶಮಾಂಶ ಇತ್ತಂದ್ರ ಅಂತ್ಯಗೊಳ್ಳದ ಪುನರಾವರ್ತಿತ ದಶಮಾಂಶ ಇರಬೇಕು. ಅಂದ್ರೆ ನೋಡ್ರಿ, ಆ, ದಶಮಾಂಶ ಸ್ಥಾನ ಏನಪ್ಪಾ ಅಂದ್ರ one five six one five six ಅದೇ ರಿಪೀಟ್ ಆಗಾಕತೈತಿ. ಈ ತರ ದಶಮಾಂಶಗಳನ್ನು ಕೂಡ ನಾವೇನಪ್ಪ ಕರಿತೀವಪ್ಪ? ಭಾಗಲಬ್ಧ ಸಂಖ್ಯೆಗಳನ್ನು. ಯಾಕಪ್ಪ ಅಂದ್ರೆ ನಾವು ಇದನ್ನ ಏನ್ ಮಾಡ್ಬೋದು? ಈ ಪಿ ಬೈ ಕ್ಯೂ ರೂಪಕ್ಕೆ ವ್ಯಕ್ತಪಡಿಸಬಹುದು. ಮತ್ತೆ ಇಂತಹ ದಶಮಾಂಶಗಳನ್ನು ಕೂಡ ಬರಿಬಹುದು. ಟೂ ಬೈ ತ್ರೀ ಬರಿಬಹುದು. ಆ, ಮತ್ತೆ ಯಾವಪ್ಪ ಅಂದ್ರ ಮೈನಸ್ ಫೋರ್ ಬೈ ಸಿಕ್ಸ್ ಅಂತ ಬರ್ಕೋಬಹುದು. ಯಾವುದೇ ತರಹದ ಪಾಸಿಟಿವ್ ನೆಗೆಟಿವ್ ಯಾವುದೇ ತರನಾಗಿ ಇರಬಹುದು. ಒಟ್ಟಾರೆಯಾಗಿ ಇದನ್ನ ನೆನ್ಪಿಟ್ಕೋರಿ, ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದಂತ ಸಂಖ್ಯೆಯನ್ನ ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಒಂದ್ ಕಂಡೀಷನ್ ಏನಪ್ಪಾ ಅಂದ್ರ ಇಲ್ಲಿ ಕ್ಯೂ ಜೀರೋ ಆಗಿರಬಾರ್ದು, Q is not equal to zero. ಇದರ ನಂತರ ಬರ್ತೈತಪ್ಪ ಅಂದ್ರ ಯಾವ್ದು ಅಂದ್ರ ಅಭಾಗಲಬ್ಧ ಸಂಖ್ಯೆಗಳು. ಯಾವ ಅಭಾಗಲಬ್ಧ ಸಂಖ್ಯೆಗಳು ಯಾವ ತರ? ಇದನ್ನೇ ಜಸ್ಟ್ ಒಂದ್ ಸ್ವಲ್ಪ ಅಪೋಸಿಟ್, ಇದಕ್ಕೆ ವಿರುದ್ಧವಾಗಿ ಯಾ ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಿದ್ರ ಅದು ಭಾಗಲಬ್ಧ ಸಂಖ್ಯೆ. ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಲಾಕ್ ಆಗ್ಲಿಲ್ಲ ಅಂದ್ರೆ ಅದನ್ನ ನಾವೇನ್ ಕರಿತೀವಪ್ಪ ಅಂದ್ರ ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಯಾವ ಸಂಖ್ಯೆಯನ್ನ ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಬರುವುದಿಲ್ಲೋ ಆ ಸಂಖ್ಯೆಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಸೊ ಅಲ್ಲಿ ನೋಡಪ್ಪ, ಇವು ಯಾವ ಕೂಡ ಅಭಾಗಲಬ್ಧ ಆಗಂಗಿಲ್ಲ. ಇಲ್ಲಿ ಬರ್ತಕ್ಕಂಥ ಕೆಲವೇ ಕೆಲವು ಸಂಖ್ಯೆಗಳದಾವು ನೋಡ್ರಿ, ಅವು ಕೂಡ ಅನಂತದವರೆಗೆ. ಟು ದಶಮಾಂಶ ಕೊನೆಗೊಳ್ಳದ ಪುನರಾವರ್ತಿತವಲ್ಲದ ದಶಮಾಂಶ two point one four six eight zero nine three. ಈಗ ನೋಡ್ರಿ, ಅಂತ್ಯಗೊಳ್ಳದ ದಶಮಾಂಶ ಮತ್ತು ಏನಪ್ಪಾ ಅಂದ್ರ ಯಾವುದೇ ತರ ಆ, ಪುನರಾವರ್ತನೆ ಆಗಂಗಿಲ್ಲ. ನಿರ್ದಿಷ್ಟ ಸ್ಥಾನದವ್ರಿಗೆ ದಶಮಾಂಶಗಳು ಹೋಗಿ ಪುನರಾವರ್ತನೆ ಆಗ್ತಿದ್ರ ಅದು ಪುನರಾವರ್ತಿತ ದಶಮಾಂಶ ಆಗ್ತಿತ್ತು. ಇಲ್ಲಿ ನೋಡ್ರಿ, one five six one five six one five six ಈ ತರ. ಇಲ್ಲಿ zero point zero one zero zero one zero zero one ಇದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಯಾವುದೇ ತರನಾದಂತ ನಿರ್ದಿಷ್ಟವಾಗಿ ಪುನರಾವರ್ತನೆ ಆಗ್ತಾ ಇಲ್ಲ. ಇದನ್ ಬಿಟ್ರೆ ಮತ್ತ ಈ ತರ ಬರ್ತೈಪ, square root of two, square root of three, square root of five, ಈ ತರ ಸಂಖ್ಯೆಗಳು ಕೂಡ ಏನಪ್ಪಾ ಅಭಾಗಲಬ್ಧ ಸಂಖ್ಯೆಗಳಾಗಿವೆ.
ಇದನ್ ಬಿಟ್ಟು ನೀವು ಕೆಲವೊಂದ್ ಸಂಖ್ಯೆ ಬರ್ತಾವ ಇದ ಈ ತರ ರೂಟ್ ನಾಗೆ square root of one, square root of four, square root of nine ನೋಡ್ರಿ ನೀವು ಗೊತ್ತಿರ್ಬೋದು. ಒಂದು ನಾಲ್ಕು ಇವೇನದಾವಪ್ಪ ಪೂರ್ಣ ವರ್ಗ ಸಂಖ್ಯೆಗಳದಾವು, ಪರ್ಫೆಕ್ಟ್ ಸ್ಕ್ವೇರ್ಸ್ ಅದಾವ. ಇವುಗಳ ವರ್ಗಮೂಲವನ್ನು ನಾವು ಬರಿಬಹುದು. ಹೆಂಗಪ್ಪ ಅಂದ್ರ square root of one value one ಆಗ್ತೈತಿ, square root of four value two ಆಗ್ತೈತಿ, square root of nine value three. ಇವು ಏನಾದಪ್ಪ ನಮ್ಮ ಇವು ಭಾಗಲಬ್ಧ ಸಂಖ್ಯೆಗಳಾಗ್ಬಿಟ್ಟು, ಹಾಗಾಗಿ ಇವುಗಳನ್ನ ನಾವೇನು ಬರೆಯಂಗಿಲ್ಲ, ಅಭಾಗಲಬ್ಧ ಸಂಖ್ಯೆಗಳಂತ ಕರೆಯಂಗಿಲ್ಲ. ಹಾಗೆ ನೋಡಿ ರೂಟ್ನಾಗ ಯಾವ ನಂಬರ್ಸ್ ಇರ್ಬೇಕು ನೆನಪಿರ್ಲಿ, ಪೂರ್ಣ ವರ್ಗ ಸಂಖ್ಯೆಗಳು ಬರಬಾರ್ದು. ಅದ್ರ ಹೊರತುಪಡಿಸಿ ಇಂತ ಬೇರೆ ಬಂದಾಗ ನಾವು ಈ ಸಂಖ್ಯೆಗಳ ಘನವನ್ನ ಏನಂತ ಕರಿತೀವಿ, ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಇನ್ನು ಬಂದಿದ್ದೇನಪ್ಪ ನಮ್ದು ಅಭ್ಯಾಸ ನೋಡ್ರಿ, ವಾಸ್ತವ ಸಂಖ್ಯೆಗಳು ಅಂದ್ರ ಇವೆಲ್ಲಾ ಸಂಖ್ಯೆಗಳನ್ನು ಸೇರಿ ನಾವೇನಂತ ಕರಿತೀವಪ್ಪ ಅಂದ್ರ ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಇವೆಲ್ಲ ಬಂದ್ಬಿಟ್ಟು ವಾಸ್ತವ ಸಂಖ್ಯೆಗಳು. ಆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ, ಅಭಾಗಲಬ್ಧ ಎಲ್ಲಾ ಸೇರಿ ಏನಪ್ಪಾ ಅಂದ್ರ ಅದು ಒಂದ ದೊಡ್ಡ ಗಣ ಆಗ್ಬಿಟ್ಟು ಅದನ್ನೇ ನಾವೇನಂತ ಕರಿತೀವಿ, ವಾಸ್ತವ ಸಂಖ್ಯೆಗಳು. ಅದು ನಮ್ಗೆ ಇದ್ದಿದ್ದು ಟೆಂತ್ ಕ್ಯೂ ಆಗಿದ್ದು. ಇದು ಬಹಳಷ್ಟು ಮುಖ್ಯವಾಗಿ ಆದಂತ ಒಂದು ಚಾಪ್ಟರ್ ಅದ. ನಿಮ್ಗೆ ಟೆಂತ್ ನಂತರ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರ ಯೂಸ್ ಆಗ್ತೈತಿ. ಹಾಗಾಗಿ ನೀವೇನ್ ಮಾಡ್ಬೇಕು, ಇದನ್ನು ಬಹಳಷ್ಟು ಕೇರ್ಫುಲ್ ಆಗಿ ಸ್ಟಡಿ ಮಾಡ್ಬೇಕು, ಪದೇ ಪದೇ ನೋಡ್ಕೋಬೇಕು. ಓಕೆ ವಿದ್ಯಾರ್ಥಿಗಳೇ, ಓಕೆ ವಿದ್ಯಾರ್ಥಿಗಳೇ, ಇವು ಅಷ್ಟೇ ಸಂಖ್ಯೆಗಳಾಗನ ಅಲ್ಲದೆ ಇನ್ನೂ ಎರಡು ರೀತಿಯ ಸಂಖ್ಯೆಗಳನ್ನ ನಾವೇನಪ್ಪಾ ಅಂದ್ರ ನೀವು ಆಲ್ರೆಡಿ ನಿಮ್ಮ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಕಲ್ತೀರಿ, ಅವುಗಳ ಬಗ್ಗೆ ಅಂತ ತಿಳ್ಕೊಳ್ಳೋಣ. ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳು. ಈ ಪೂ-, ಪೂರ್ಣ ಅಭ್ಯಾಸದಲ್ಲಿ ಏನಪ್ಪಾ ಅಂದ್ರ ಈ ಎರಡು ರೀತಿಯ ಸಂಖ್ಯೆಗಳನ್ನ ನಾವು ಪದೇ ಪದೇ ಯೂಸ್ ಮಾಡ್ತೀವಿ. ಇವುಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಈ ಅಭ್ಯಾಸ ನಿಮ್ಗೆ ಅರ್ಥ ಆಗುದಿಲ್ಲ. ಹಾಗಾದ್ರೆ ಸಂಯುಕ್ತ ಸಂಖ್ಯೆಗಳು ಯಾವುವು, ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಈ ಸಂಖ್ಯೆಗಳು ಗೊತ್ತಾಗಬೇಕಂದ್ರ ನೀವೇ ನಮ್ಮ ಪೂರ್ಣ ಸಂಖ್ಯೆಗಳ, ನಾವು ವಾಸ್ತವ ಸಂಖ್ಯೆಗಳು ಏನದ ನೋಡ್ರಿ, ಅವು ಬರ್ಕೋರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಇನ್ನು ಬಹಳಷ್ಟು ಅದಪ್ಪ. ಹಾಗಾದ್ರೆ ನಮಗೆ ಇವುಗಳ ಅಪವರ್ತನಗಳು ಗೊತ್ತಿರ್ಬೇಕು. ಈ ಅಪವರ್ತನಗಳ ಮ್ಯಾಲ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಇವುಗಳನ್ನ ಈ ರೀತಿ ವಿಭಾಗಿಸ್ತೀವಿ. ಒಂದರ ಅಪವರ್ತನ ಒಂದೇ ಬರ್ತದ, ಎರಡು, ಎರಡರ ಅಪವರ್ತನ ಒಂದ್, ಎರಡಲೇ ಎರಡು, ಎರಡು ಒಂದೇ. ಅಂದ್ರೆ ಇವು ಯಾವ ಸಂಖ್ಯೆಗಳಿಂದ ಭಾಗ ಹೋಗ್ತಾವೋ ಆ ಎಲ್ಲ ಸಂಖ್ಯೆಗಳು ಇವುಗಳ ಅಪವರ್ತನಗಳಾಗ್ತಾವು. ಅಥವಾ ನೀವು ಯಾವ ಮಗ್ಗಿ ಒಳಗೆ ಬರ್ತಾವ ನೋಡ್ರಿ ಈ ಸಂಖ್ಯೆಗಳು, ಅವೆಲ್ಲ ಇದರ ಅಪವರ್ತನ. ಒಂದ್ ಯಾವ ಮೂರ್ ಯಾವ ಮಗ್ಗೆ ಬರ್ತೀವಿ, ಒಂದ್ರ ಮ್ಯಾಗ ಒಂದ್ ಮೂರ್ಲೆ ಮೂರ್ ಒಂದ್ಲೆ, ನಾಲ್ಕು ಯಾವ ಮಗ್ಗೆ ಬರ್ತ್ರಿ, ಒಂದ್ ನಾಲ್ಕಲೆ ನಾಲ್ಕು, ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು. ಅದೇ ತರ ಇವಕ್ಕೆಲ್ಲ ಉಳ್ಕಾದಕ್ಕೂ ಬರೆದು ಬಿಡ್ರಿ ಅಪವರ್ತನಗಳು. ಒಂದು ಒಂದ್ ಆರ್ಲೆ ಎರಡ್ ಮೂರ್ಲೆ ಆರು, ಮೂರ ಮೂರ ಎರಡ್ಲೆ ಆರು, ಆರು ಒಂದ್ಲೆ ಆರು, ಒಂದು ಏಳು, ಒಂದು ಎರಡು ನಾಲ್ಕು ಎಂಟು, ಒಂದು ಮೂರು ಒಂಬತ್ತು. ಸೊ ಇನ್ನೂ ಸಂಖ್ಯೆಗಳು ಎಲ್ಲಾ ಸಂಖ್ಯೆಗಳನ್ನು ನೀವು ಬರೀರಿ. ಒಂದ್ ಸಿಂಪಲ್ ಆಗಿದ್ದು ಅರ್ಥ ಆಗೋ ಸಂಬಂಧ ಈ ಅಪವರ್ತನಗಳು ಬರ್ಕೊಂಡಿನಿ. ಇಲ್ಲಿ ಕಂಡೀಷನ್ ಏನಪ್ಪಾ ಅಂದ್ರ ಎರಡು ಅಪವರ್ತನಗಳನ್ನು ಹೊಂದಿದ್ರ, ಯಾವ ಸಂಖ್ಯೆಗಳಿಗೆ ಕೇವಲ ಎರಡೇ ಅಪವರ್ತನಗಳು ಇರ್ತಾವು, ಆ ಸಂಖ್ಯೆಗಳನ್ನ ನಾವು ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಎರಡು ಅಪವರ್ತನ ಇದ್ದಂತ ಯಾವ್ದಪ್ಪ? ಎರಡಕ್ಕೆ ಎರಡು, ಎರಡು, ಮೂರು, ಐದು, ಏಳು, ಇನ್ನೊಂದು ಹನ್ನೊಂದು ಬರ್ತದೆ. ನೆಕ್ಸ್ಟ್ ಹನ್ನೊಂದು ಕೂಡ ಏನಪ್ಪಾ, ಒಂದು ಮತ್ತು ಹನ್ನೊಂದು ಬಿಟ್ರೆ ಬೇರೆ ಯಾವ ಮಗ್ಗಿ ಆಗೋದು ಬರಂಗಿಲ್ಲ. ಅಂದ್ರ ಈ ಸಂಖ್ಯೆಗಳು ಏನಪ್ಪಾ ಅಂದ್ರ ಇದಕ್ಕೆ ಉದಾಹರಣೆಗಳು ಯಾವ ಅಂತ ಕೇಳಿದ್ರ ಕೇವಲ ಎರಡು ಅಪವರ್ತನಗಳನ್ನ ಹೊಂದಿರತಕ್ಕಂತಾವು. ಫಸ್ಟ್ನೇ ಅಪವರ್ತ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳಿದ್ರ ಎರಡು. ಅದರ ನಂತರ ಬರ್ತಕ್ಕಂಥದ್ದು ಮೂರು, ಐದು, ಏಳು, ಹನ್ನೊಂದು, ಹದಿಮೂರು. ಇವು ಎಷ್ಟು ಅದಾವ ಅಂತ ಕೇಳಿದ್ರ ಇನ್ಫೈನೈಟ್, ಅನಂತದವರೆಗೆ ಅದಾವು. ಇವು ಬಹಳಷ್ಟು ಆ ಅವಿಭಾಜ್ಯ ಸಂಖ್ಯೆಗಳು ಮಿನಿಮಮ್ ಒಂದ್ ಮೂವತ್ತರವರೆಗೆ ನಿಮಗೆ ಗೊತ್ತಿರ್ಲಿ, ಪದೇ ಪದೇ ಇವು ಬರ್ತಿರ್ತಾವು. ಇವುಗಳ ವರ್ಗಗಳನ್ನ ನೀವು ಕಂಡುಹಿಡಿದಿದ್ದೆ ಆದ್ರ ಆ ವರ್ಗದ ಸಂಖ್ಯೆ ಕೂಡ ಬೇರೆ ಯಾವ ಸಂಖ್ಯೆಯಿಂದನೂ ಭಾಗೋಗಂಗಿಲ್ಲ, ಅದೇ ಸಂಖ್ಯೆಯಿಂದನೇ ಭಾಗೋಗ್ತೈತಿ. ಅಂದ್ರೆ ಇವು ಯಾವ ಸಂಖ್ಯೆಯಿಂದ ಭಾಗೋತಾವ ಅಂದ್ರ ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆ ಯಾವ ಸಂಖ್ಯೆಯಿಂದನೂ ಭಾಗೋಗಂಗಿಲ್ಲ. ಅಂತ ಸಂಖ್ಯೆಗಳಿಗೆ ನಾವ್ ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ ವಿದ್ಯಾರ್ಥಿ, ಹಾಗಾದ್ರ ಇನ್ನು ಉಳಿದಿದ್ ಯಾವಪ್ಪ ಅಂದ್ರ ಸಂಯುಕ್ತಗಳಂದ್ರೆ ಯಾವುವು? ಸಂಯುಕ್ತ ಸಂಖ್ಯೆಗಳಂದ್ರ ಯಾವವು? ಇಲ್ಲಿ ನೋಡ್ರಿ, ಈ ಒಂದ ಸಂಯುಕ್ತ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಯಾಕಂದ್ರ ಇದರ ಅಪವರ್ತನ ಬರೀ ಒಂದ್ ಐತಿ, ಹಾಗಾಗಿ ಇದು ಎರಡು ತರಾಗೂ ಬರಂಗಿಲ್ಲ. ಇನ್ನ ಇಲ್ಲಿ ಏನು ಅವಿಭಾಜ್ಯ ಸಂಖ್ಯೆಗಳನ್ನ ಹೊರತುಪಡಿಸಿ ಏನ್ ಅದಾವಲ್ಲ, ಉಳ್ಕಾದ ಎಲ್ಲಾ ಸಂಖ್ಯೆಗಳು ಯಾವಂದ್ರ ನಮ್ಮ ಸಂಯುಕ್ತ ಸಂಖ್ಯೆಗಳು. ಯಾವ್ದು ನೋಡ್ರಿ, ಯಾವ್ದು ಫಸ್ಟಿಗೆ ಎರಡು ಅವಿಭಾಜ್ಯ, ಮೂರನೇ ಅವಿಭಾಜ್ಯ, ನಾಲ್ಕು. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಯಾವ್ದು ಅಂತ ಕೇಳ್ತಾರಪ್ಪ. ಇಲ್ಲಿ ನಾಲ್ಕು ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಅದರ ನಂತರ ಬರ್ತೈತಿ ಆರು, ಅದರ ನಂತರ ಎಂಟು, ಒಂಬತ್ತು, ಹತ್ತು, ಹನ್ನೆರಡು. ಇವು ಬಹಳಷ್ಟು ಈಸಿಯಾಗಿ ನೀವು ಗುರ್ತು ಗುರುತಿಸ್ಬೋದಪ್ಪ. ಇವು ಮ- ಎರಡಕ್ಕಿಂತ ಹೆಚ್ಚು ಅಪವರ್ತನ ಅಂದಾವ ನೋಡ್ರಿ. ನಾಲ್ಕಕ್ಕ ಒಂದು, ಎರಡು, ಮೂರು ಅಪವರ್ತನ ಅದಾವ. ಇಲ್ಲಿ ಆರಕ್ಕ ನಾಲ್ಕು ಅದಾವ. ಆ, ಬಹಳಷ್ಟು ಯಾ- ಒಟ್ಟಾರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಹೊಂದಿದ್ರ ಅವು ಸಂಯುಕ್ತ ಸಂಖ್ಯೆಗಳು. ಕೇವಲ ಎರಡೇ ಅಪವರ್ತನ ಹೊಂದಿದ್ರ ಅವು ಅವಿಭಾಜ್ಯ ಸಂಖ್ಯೆಗಳು. ನೆನಪಿರ್ಲಿ, ಇವುಗಳ ಮ್ಯಾಲ ನಿಮ್ಮ ಪೂರ ಚಾಪ್ಟರ್ ಏನಪ್ಪಾ ಅಂದ್ರೆ ಅಭ್ಯಾಸನೇ, ಈ ಅಧ್ಯಾಯನೇ ಇದ್ರ ಮೇಲೆ ನಿಂತೈತಿ. ಹಾಗಾಗಿ ಇವ್ ಎರಡರ ಬಗ್ಗೆ ನಿಮ್ಗೆ ಪೂರ್ಣವಾಗಿ ಗೊತ್ತಿರ್ಲೇಬೇಕು. ಓಕೆ ವಿದ್ಯಾರ್ಥಿಗಳೇ, ಈ ಅ- ಅಧ್ಯಾಯದ ಇನ್ನೊಂದು ಭಾಗ ಬರುತ್ತೆ ಇಲ್ಲಿ ಮುಖ್ಯವಾಗಿ. ಇದನ್ನ ಪ್ರಮೇಯ ಒಂದು ಪಾಯಿಂಟ್ ಒಂದು ಅಂತ ಕೂಡ ಕರಿತೀವಿ. ಅದು ಯಾವ್ದಪ್ಪ ಅಂದ್ರ ಅಂಕಗಣಿತದ ಮೂಲ ಪ್ರಮೇಯ. ಇದೇನ್ ಹೇಳ್ದಪ್ಪ ಅಂಕಗಣಿತದ ಮೂಲ ಪ್ರಮೇಯ? ನಾವು ಆಲ್ರೆಡಿ ಇದ್ರ ಬಗ್ಗೆ ಕಲ್ತೀವಿ, ಆದ್ರೆ ಹೆಸರನ್ನ ನಾವು ಅವಾಗ ಗೊತ್ತಿದ್ದಿಲ್ಲ. ಏನ್ ಮಾಡ್ಬೋದಪ್ಪ ಅಂದ್ರ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅವಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇಲ್ಲಿ ಅವಿಭಾಜ್ಯ ಅಪವರ್ತನಗಳು ಏನಪ್ಪಾ ಅಂದ್ರ ಅವೇ ಬರ್ತಾವ, ಅವನ್ನ ಹೊರತುಪಡಿಸಿ ಬೇರೆ ಯಾವುದೇ ಅವಿಭಾಜ್ಯ ಅಪವರ್ತನಗಳು ಬರೋದಿಲ್ಲ. ಆದ್ರೆ ಏನಿದೆಪ್ಪ ಅಂದ್ರ ಅಲ್ಲಿ ಆರ್ಡರ್ ಮಾತ್ರ ಏನಪ್ಪಾ ಅಂದ್ರ ಹಿಂದ ಮುಂದ ಇರ್ತೈತಿ. ಇದನ್ನೇ ನಾವ್ ಏನಂತ ಕರಿತೀವಪ್ಪ ಅಂದ್ರ ಅಂಕಗಣಿತದ ಮೂಲ ಪ್ರಮೇಯ ಅಂತ ಕರಿತೀವಿ. ಇದನ್ನ ಒಂದು ಮಾರ್ಕ್ಸ್ ಕೇಳ್ತಾರ, ನೀವು ಇದ್ರ ಡೆಫಿನಿಷನ್ ಅನ್ನ ನೆನಪಿಟ್ಕೋಬೇಕು. ಒಂದು ಉದಾಹರಣೆ ನೋಡ್ರಿ, ಇಲ್ಲಿ ಹನ್ನೆರಡು ಅದ. ಹನ್ನೆರಡನ್ನ ಹೆಂಗ್ ಬರೀಬೋದಪ್ಪ? ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಎರಡು ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಇವೇನಪ್ಪ ಅಂದ್ರ ಇದು ಹನ್ನೆರಡು ಒಂದು ಸಂಯುಕ್ತ ಸಂಖ್ಯೆ. ಈ ಹನ್ನೆರಡನ್ನ ನಾ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರ್ದೆ. ನಾವು ಆಲ್ರೆಡಿ ಬಹಳಷ್ಟು ಮಾಡಿವಿ ಹಿಂದಿನ ಕ್ಲಾಸ್ನಲ್ಲಿ. ಇಲ್ಲಿ ಈ ಅಪವರ್ತನಗಳನ್ನ ಬಿಟ್ಟು ಬೇರೆ ಯಾವುದೇ ತ- ಅಪವರ್ತನ ಅ- ಅವಿಭಾಜ್ಯ ಅಪವರ್ತನಗಳನ್ನು ಉಪಯೋಗಿಸ್ಕೊಂಡು ಇದನ್ನ ಹನ್ನೆರಡನ್ನ ಬರ್ಯಾಕ್ ಸಾಧ್ಯ ಇಲ್ಲ. ಅದ್ ನೀನ್ ಏನ್ ಬರಿಬಹುದಪ್ಪ ಅಂದ್ರ ಈ ಅಪವರ್ತನಗಳ ಆರ್ಡರ್ ಅನ್ನ ನಾ ಚೇಂಜ್ ಮಾಡಿ ಬರಿಬಹುದು ಅಷ್ಟೇ. ಇದನ್ನೇ ನಾವೇನ್ ಕರಿತೀವಪ್ಪ ಅಂದ್ರ ಅಂಕಗಣಿತದ ಮೂಲ ಪ್ರಮೇಯ. ಈಗ ಹದಿನೈದು ಎತ್ತಿದ್ಕೋರಿ, ಹದಿನೈದು ಹೆಂಗ್ ಬರೀಪ್ಪ? ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೀ ಅಂತ ಕೇಳಿದ್ರ ಮೂರ್ ಐದ್ಲೆ ಹದಿನೈದು ಅಂತ ಬರಿಬಹುದು. ಆ ಇವು ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಹದಿನೈದರದ್ದು. ಇನ್ನೊಂದು ಭಾಳ ಚೇಂಜ್ ಮಾಡೋದು ಏನ್ ಮಾಡ್ಬೋದು? ಐದು ಮತ್ತು ಮೂರು ಅವತರ ಆರ್ಡರ್ ಸ್ಥಾನವನ್ನು ಹಿಂದೆ ಮುಂದೆ ಮಾಡ್ಬೋದು ಹೊರತು ಅಪವರ್ತನಗಳನ್ನ ಬೇರೆ ಅಪವರ್ತನ ಉಪಯೋಗಿಸ್ಕೊಂಡ ಬರ್ಯಾಕ್ ಸಾಧ್ಯ ಇಲ್ಲ. ಇದೇ ಅ, ಅಂಕಗಣಿತದ ಮೂಲ ಪ್ರಮೇಯ. ಆ ವಿದ್ಯಾರ್ಥಿಗಳೇ, ಇನ್ನೊಂದು ಮುಖ್ಯವಾದಂತ ಪ್ರಶ್ನೆ ಬರ್ತೈತಿ ನಿಮ್ಗ. ಈ ತರ ಕ್ವಶನ್ಗಳು ಕೇಳ್ತಾರ. ಇಲ್ಲಿ ಏನಪ್ಪಾ ಅಂದ್ರ ಅವಿಭಾಜ್ಯ ಅಪವರ್ತನಗಳ ಸಹಾಯದಿಂದ ಆ, ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಲಸ ಮತ್ತು ಮಸಾವನ್ನ ಕಂಡುಹಿಡಿಯಿರಿ. ಬಹಳಷ್ಟು ಸುಲಭವಾದಂತ ಪ್ರಶ್ನೆ ಇದು. ಆ, ಮತ್ತೆ ಇಲ್ಲಿ ಪ- ಏನಪ್ಪಾ ಅಂದ್ರೆ ಇಲ್ಲಿ ಸಂಖ್ಯೆಗಳು ಯಾವ್ದು ನೋಡ್ರಿ, ಆರ್ ಅದಾವ. ಇಂಥ ಪ್ರಶ್ನೆಗಳು ಬಂದಾಗ ಮೊದಲನೇ ಕೆಲಸ ಏನಂದ್ರ ನೀವು ಆ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳನ್ನು ಬರ್ಕೋಬೇಕು. ಆರರ ಅವಿಭಾಜ್ಯ ಅಪವರ್ತನ ಯಾವ ಬರ್ತಾವಪ್ಪ? ಎರಡು ಗುಂಡ್ಲೆ ಮೂರು, ಎರಡ್ ಮೂರ್ಲೆ ಆರು. ಇಪ್ಪತ್ತರ ಅವಿಭಾಜ್ಯ ಅಪವರ್ತನ ಯಾವಪ್ಪ ಅಂದ್ರ ಆ ಎರಡ್ ಎರಡ್ಲೆ ನಾಲ್ಕು ಬರ್ದ್ರೆ ಎರಡು ಗುಂಡ್ಲೆ ಎರಡು, ಎರಡು ಅವಿಭಾಜ್ಯ ಸಂಖ್ಯೆ ಅದಾವ, ಎರಡ್ ಎರಡ್ಲೆ ನಾಲ್ಕು, ನಾಲ್ಕ ಐದ್ಲೆ. ದೊಡ್ಡ ಸಂಖ್ಯೆಗಳಿದ್ರ ಏನ ಮಾಡಪ್ಪ, ನೀವು ಇಲ್ಲಿ ಬರ್ಕೋಬೇಕು. ಆ ಈ ತರ ಎರಡ್ ಹತ್ಲೆ ಇಪ್ಪತ್ತು, ಎರಡ್ ಐದ್ಲೆ ಹತ್ತು, ಐದೊಂದು. ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳ ಸಹಾಯದಿಂದನೇ ಅಪವರ್ತನ ಮಾಡ್ಕೋತ ಹೋಗ್ಬೇಕು. ಮಾಡ್ಕೋತ ಹೋದಾಗ ಕೊನೆಯದಾಗಿ ಒಂದು ಬರ್ತಿ, ಅಲ್ಲಿ ಬಿಟ್ಬಿಟ್ರ ಇವೆಲ್ಲ ನಿಮ್ ಏನಾಗಿರ್ತಾವಪ್ಪ ಅಂದ್ರ ಅವಿಭಾಜ್ಯ ಅಪವರ್ತನಗಳಾಗಿರ್ತಾವ. ಇನ್ನು ಈ ಕೇವಲ ನಿಮ್ಗೆ ಒಂದು ಮಾರ್ಕ್ಸಿಗೆ ಬರೀ ಅವಿಭಾಜ್ಯ ಅಪವರ್ತನ ಬರೀರಿ ಅಂತಾನೆ ನಿಮ್ಗೆ ಒಂದು ಮಾರ್ಕ್ಸಿಗೆ ಕೇಳ್ತಾರ. ಈ ತರ ಪ್ರಶ್ನೆಗಳು ಅದಾವ ನಿಮ್ಗೆ ಎಕ್ಸಸೈಸ್ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಇಂಥವು ಅದಾವು, ನೀವು ಮಾಡ್ರಿ ಅವು ಆಮೇಲೆ. ಓಕೆ, ಮೊದಲನೇದಾಗಿ ಮಸ ಅ, ಆಮೇಲೆ ಲಸ ಅ. ಇಲ್ಲಿ ನೋಡಪ್ಪ, ಘಾತಾಂಕದಾಗ ಇದು ಎರಡು ಒಂದೇ ಸಲ ಐತಿ, ಎರಡು ಘಾತಾಂಕ ಒಂದು, ಮೂರು ಘಾತಾಂಕ ಒಂದು. ಇಲ್ಲಿ ಎರಡು ಎರಡು ಸಲ ಐತಿ, ಎರಡು ಘಾತಾಂಕ ಎರಡು, ಐದು ಘಾತಾಂಕ ಒಂದು. ಈಗ ಮಸ ಅಂದ್ರೆ ಏನಪ್ಪಾ? ಎರಡು ಸಂಖ್ಯೆಗಳ ಅಪವರ್ತದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನ. ಆ ಸಾಮಾನ್ಯ ಅಪವರ್ತನದಲ್ಲಿ ಕನಿಷ್ಠ ಘಾತಾಂಕವನ್ನು ಹೊಂದಿರತಕ್ಕಂಥ ಸಾಮಾನ್ಯ ಅಪವರ್ತನಗಳ ಗುಣಲಬ್ಧ ನೀವು ಬರ್ಕೊಂಡಿದ್ದೆ ಆದ್ರ ಅದು ನಿಮ್ಮ ಮಸ ಆಗ್ತೈತಿ. ಈಗಂತ ನೋಡ್ರಿಪ್ಪ, ಎರಡು ಒಂದೇ ಎರಡಲ್ಲಿ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನ ಐತಿ, ಅದ್ರ ಕನಿಷ್ಠ ಘಾತಾಂಕ ಯಾವಪ್ಪ ಅಂದ್ರೆ ಒಂದು. ಇಲ್ಲ ನೀವು ಇಲ್ಲಿ ನೋಡ್ಕೊಳ ಬರೀಬೋದು, ಎರಡರಲ್ಲಿ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನ ಯಾವುದು? ಎರಡು ಒಂದೇ. ಅದನ್ನ ಬಿಟ್ರೆ ಮತ್ತೆ ಸಾಮಾನ್ಯವಾಗಿ ಯಾವುದೂ ಇಲ್ಲ. ಎರಡು ಐತಿ, ಇನ್ನೊಂದ್ ಎರಡು ಇಲ್ಲ. ಮೂರು ಅದ, ಇಲ್ಲಿ ಮೂರಿಲ್ಲ. ಐದು ಐತಿ, ಇಲ್ಲಿ ಐದಿಲ್ಲ. ಹಾಗಾದ್ರೆ ಕಾಮನ್ ಫ್ಯಾಕ್ಟರ್ ಯಾವಪ್ಪ ಅಂದ್ರ ಎರಡು. ಎರಡು ಏನಪ್ಪಾ ಅಂದ್ರ ಆರು ಮತ್ತು ಇಪ್ಪತ್ತರ ಮಸ ಆಯ್ತು. ಇನ್ನು ಲಸ ಕಂಡಿಡ್ರಿ ಅಂದ್ರ <clears throat> ಲಸ ನೋಡ್ರಿ, ಇಲ್ಲಿ ಕಾಮನ್ ಅಂದಾಗ ನಾವು ಎರಡರಲ್ಲಿ ಇದ್ದಂತ ಮಸ ಅಂದಾಗ ಎರಡರಲ್ಲಿ ಇದ್ದಂತದನ್ನ ಅಷ್ಟೇ ಬರ್ದಿದ್ದೀವಿ. ಆದ್ರೆ ಲಸ ಅಂದಾಗ ಎರಡರಲ್ಲಿ ಇದ್ದಿದ್ದನ್ನ ಬರದ ನಂತರ ಉಳಿದಂತ ಎಲ್ಲಾ ಅಪವರ್ತನಗಳನ್ನ ಬರ್ಕೋಬೇಕು ನೀವು. ಹಾಗಾದ್ರೆ ಇಲ್ಲೇನಪ್ಪಾ, ಎರಡರ ಕಾಮನ್ ಇದ್ದಿದ್ದು ಎರಡು, ಮತ್ತೆ ಉಳಿದಿದ್ಯಪ್ಪ ಅಂದ್ರೆ ಇಲ್ಲಿ ಮೂರು ಉಳಿತು, ಇಲ್ಲಿ ಎರಡು ಐದು ಉಳಿತು. ಅದನ್ನೇ ಒಂದು ಅರ್ಧ ಆರ್ಡರ್ದಾಗ ಬರೀರಿ, ಏಕೆ ಕ್ರಮದಾಗ ಬರ್ಕೊಂಡವ್ರಿ. ಮೊದಲ ಎರಡು ಉಳ್ದೈತಿ, ಆಮೇಲೆ ಮೂರು, ಆಮೇಲೆ ಐದು. ನೀವು ಇಲ್ಲ ಹಿಂದ ಮುಂದೆ ಮಾಡಿ ಬರೀ ಬರೀರಿ, ಅದು ಗುಣಾಕಾರ ಮಾಡೋಣ ಅಷ್ಟೇ ಬರ್ತದ. ಎರಡು ಎರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಐದ್ಲಿ ಅರವತ್ತು. ಇದು ನಿಮ್ದು ಏನಾಗ್ಬಿಡುತ್ತಪ್ಪ ಅಂದ್ರ ಆರು ಮತ್ತು ಇಪ್ಪತ್ತರ ಲಸ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ, ಘಾತಾಂಕ ನೋಡ್ಕೊಳ್ಳ ಇನ್ನೊಂದ್ ರೀತಿ ಬರಿಬಹುದು ನೀವು. <clears throat> ಲಸ ಅಂದ್ರ ಎರಡು ಸಂಖ್ಯೆಗಳ ಅಲ್ಲಿರ್ತಕ್ಕಂಥ ಆ ಎಲ್ಲಾ ಅಪವರ್ತನಗಳು, ಗರಿಷ್ಠ ಘಾತಾಂಕವನ್ನು ಹೊಂದಿರತಕ್ಕಂಥ ಎಲ್ಲಾ ಅಪವರ್ತನಗಳ ಗುಣಲಬ್ಧ. ಇಲ್ಲಿ ಎರಡರಾಗ ನೋಡ್ರಿ, ಎರಡು ಎರಡು ಐತೆ, ಅದ್ರ ಗರಿಷ್ಠ ಘಾತಾಂಕ ಯಾವಪ್ಪ? ಎರಡು ಘಾತಾಂಕ ಎರಡು. ಮೂರು ಒಂದ್ರಾಗೆ ಐತೆ, ಒಂದ್ ಬರ್ದು ಬಿಡ್ರಿ. ಐದನು ಒಂದ್ರಾಗೈತೆ, ಅದ್ರದ್ದು ಗರಿಷ್ಠ ಘಾತಾಂಕನೇ ಬರ್ಕೋಬೇಕು. ಎರಡು ಘಾತಾಂಕ ಎರಡು ಅಂದ್ರೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲಿ ಅರವತ್ತು. ನೋಡ್ರಿ, ಇದು ಕೂಡ ಅಷ್ಟೇ ಬಂದು ಇದೇನಾಗ್ಬಿಡುತ್ತಪ್ಪ ಅಂದ್ರ ಯಾವ ಆರು ಮತ್ತು ಇಪ್ಪತ್ತರ ಲಸ ಮತ್ತು ಮಸ ಯಾವ್ದಪ್ಪ ಅವಿಭಾಜ್ಯ ಅಪವರ್ತನಗಳ ಬರ್ಕೊಂತಿಂದ ಅವುಗಳ ಸಹಾಯದಿಂದ ನಾವು ಕಂಡುಹಿಡಿದೀವಿ. ಈ ಪ್ರಶ್ನೆಯನ್ನು ನಿಮ್ಗ ಎರಡು ಮಾರ್ಕ್ಸ್ ಕೇಳ್ತಾರ. ಓಕೆ, ನಿಮ್ಮ ಅಭ್ಯಾಸದಾಗ ಕೂಡ ಇಂಥವು ಅದಾವು, ನೀವು ಮಾಡ್ರಿ. ಇನ್ನು ಇದೇ ಇದರ ಸಹಾಯದಿಂದ ನಾವು ಏನ್ ಮಾಡ್ಬೋದಪ್ಪ ಅಂದ್ರ ಲಸ ಮತ್ತು ಮಸಹಗಳಿಗಿರುವ ಸಂಬಂಧ. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬರ್ತದಪ್ಪ, ಇಲ್ಲಿ ಒಂದು ಫಾರ್ಮುಲಾ ಟೈಪ್ ಬರ್ತದ. ಲಸ ಎರಡು ಸಂಖ್ಯೆಗಳನ್ನ ಕೊಟ್ಟಿರ್ತಾರ, ಆ ಎರಡು ಸಂಖ್ಯೆಗಳ ಲಸ ಮಸ ಮತ್ತು ಆ ಸಂಖ್ಯೆಗಳಿಗಿರುವ ಸಂಬಂಧವನ್ನು ನಾವು ಕಂಡುಹಿಡಿಯೋಣ. ಈಗ ಆಲ್ರೆಡಿ ಆರು ಮತ್ತು ಎಕ್ಸಾಂಪಲ್ ತಗೋರಿ, ಆರು ಮತ್ತು ಇಪ್ಪತ್ತು, ಆರು ಮತ್ತು ಇಪ್ಪತ್ತು. ಆಗ ಆಗಲೇ ನಾವು ಹಿಂದಿನ ಪ್ರ- ಸಮಸ್ಯೆಯಲ್ಲಿ ಇವೆರಡು ಲಸ ಕಂಡುಹಿಡಿದೀವಿ, ಮಸಾನು ಕಂಡುಹಿಡಿದೀವಿ. ಮಸ ಏನಾಗಿತ್ತಪ್ಪ ಅಂದ್ರ ಮಸ ಎರಡಾಗಿತ್ತು ಮತ್ತು ಲಸ ಏನಾಗಿತ್ತಪ್ಪ ಅಂದ್ರ ಅರವತ್ತಾಗಿತ್ತು. ಮಸ ಗುಣಾಕಾರ ಮಾಡ್ರಿ, ಮ ಸ ಅ ಮತ್ತು ಲ ಸ ಅ ಎಷ್ಟಾಗ್ತದೆ ನೋಡ್ರಪ್ಪ. ಮಸ ಎರಡು, ಲಸ ಅರವತ್ತು, ಅರವತ್ ಎರಡಲ್ಲೇ ಒಂದ್ ನೂರ ಇಪ್ಪತ್ತಾಯ್ತು. ಲಸ ಮತ್ತು ಮಸ ಗುಣಾಕಾರ ಮಾಡೋಣ, ಒಂದೂರ ಇಪ್ಪತ್ತಾಯ್ತು. ಅದೇ ತರ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿ ನೋಡ್ರಿ, ಎಷ್ಟು ಬರ್ತೈತಿ? ಸಂಖ್ಯೆಗಳ ಗುಣಲಬ್ಧ ಯಾವ್ದಪ್ಪ ಸಂಖ್ಯೆಗಳು? ಒಂದು ಆರ್ ಐತಿ, ಇನ್ನೊಂದು ಇಪ್ಪತ್ತೈತಿ. ಆರ್ ಎರಡ್ಲೆ ಹನ್ನೆರಡು, ಆ ಸೊನ್ನೆ. ಇದು ಕೂಡ ಸೇಮ್ ಬಂದ್ಬಿಡ್ತ, ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತು. ಇದರಿಂದ ನಮ್ಗೆ ಏನ್ ಗೊತ್ತಾಯ್ತಪ್ಪ ಅಂದ್ರ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಲಸ ಮತ್ತು ಮಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತ ಗೊತ್ತಾಗ್ಬಿಡ್ತು. ಇನ್ ಜನರಲ್ ಆಗಿ ಏನ್ ಮಾಡೋಣ ನಾವು? ಎರಡು ಸಂಖ್ಯೆಗಳನ್ನ ಎ ಮತ್ತು ಬಿ, ಎ ಮತ್ತು ಬಿ ಯಾವುದೇ ಎರಡು ಸಂಖ್ಯೆಗಳಾಗಿರಲಿ, ಎ ಮತ್ತು ಬಿ ಗಳ ಗುಣಲಬ್ಧವು ಎ ಮತ್ತು ಬಿ ಗಳ ಮಸಾಅ ಮತ್ತು ಎ ಮತ್ತು ಬಿ ಗಳ ಲಸಾಅಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತ ನಾವು ಇದನ್ನ ಹೇಳ್ಬೋದಪ್ಪ, ಒಂದು ಸಂಬಂಧವನ್ನ ಬರಿಬಹುದು. ಈ ನಾಲ್ಕರ ಸಂಬಂಧದ ಸಹಾಯದಿಂದ ನಾವು ಏನ್ ಮಾಡ್ಬೋದಪ್ಪ, ಯಾವ್ದ ಇವಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಬಿಡಿಸಬಹುದು. ನಿಮಗ ಮಸ ಅ ಲಸ ಮತ್ತು ಒಂದ್ ಸಂಖ್ಯೆ ಕೊಟ್ಟ ಇನ್ನೊಂದ್ ಸಂಖ್ಯೆ ಕಂಡಿಡ್ರಿ ಅಂತ ಕೇಳ್ಬೋದು, ಇಲ್ಲ ಎರಡು ಸಂಖ್ಯೆ ಮತ್ ಮಸ ಕೊಟ್ಟ ಲಸ ಕಂಡಿಡ್ರಿ ಅಂತ ಕೇಳ್ಬೋದು. ಆ ತರ ಕೊಟ್ಟಾಗ ನಾವು ಈ ಸಂಬಂಧವನ್ನು ಉಪಯೋಗಿಸ್ಕೊಂಡು ಬಹಳಷ್ಟು ಸುಲಭವಾಗಿ ಪ್ರಶ್ನೆಗಳನ್ನ ಬಿಡಿಸಬಹುದು. ಈ ತರ ಪ್ರಶ್ನೆಗಳು ನಿಮ್ಮ ಎಕ್ಸರ್ಸೈಸ್ ಒನ್ ಪಾಯಿಂಟ್ ಒನ್ ದಲ್ಲಿ ಅದಾವು, ನೀವು ಬಿಡಿಸ್ರಿ. ಸಹಾಯದಿಂದ ಇಲ್ಲಿವರೆಗೆ ನೀವೇನ್ ನೋಡಿದ್ರಿ, ಇದರ ಸಹಾಯದಿಂದ ಪೂರ್ಣವಾಗಿ ಎಕ್ಸರ್ಸೈಸ್ ಒನ್ ಪಾಯಿಂಟ್ ಒನ್ ಅನ್ನ ನೀವು ಬಿಡಿಸ್ಬೋದು. ಓಕೆ, ನೀವು ಬಿಡಿಸ್ರಿ. ಏನಾದ್ರೂ ಡೌಟ್ಸ್ ಇದ್ರ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ exercise one point one, one point two ಕೂಡ ಬಿಡಿಸ್ತೀನಿ. ಅದು ನಿಮ್ಮ ನಿಮಗೆ ತಲುಪಬೇಕಾಗಿದ್ದ್ರೆ ನನ್ನ ಚಾನಲ್ ಅನ್ನ ನೀವು ಮುಖ್ಯ ನನ್ನ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.